ಮಳೆಯಪುರ ಮುಳಬಾಗಲಲ್ಲಿ ಮೊಟ್ಟ ಮೊದಲು ಇಪ್ಪತ್ತನೇ ತಾರೀಕು ಬೃಹತ್ ಒಂದು ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ವಿ ಆ ಒಂದು ಕಾರ್ಯಕ್ರಮ ಹಮ್ಮಿಕೊಡ್ಬೇಕಾದ್ರೆ ಅದಕ್ಕೆ ಅನೇಕ ರೀತಿಯಲ್ಲಿ ಕಷ್ಟಪಟ್ಟು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಮ್ಮ ಅವರು ಸುಮಾರು ದಿನಗಳಿಂದ ಒಂದು ಇದಕ್ಕಿ ಮುಂಚೆ ಇಪ್ಪತ್ತಾರು ತಾರೀಕು ಒಂದು ತಿಂಗಳಿಂದ ನಾವು ಶ್ರಮ ಕೊಟ್ಟು ನಮ್ಮ ಕೋಲಾರ ಶಾಸಕ ಬತ್ತಿನ ಅವರ ಸಲಹೆ ಮೇರೆಗೆ ಅವರ ಒಂದು ಸಹಕಾರ ತಗೊಂಡು ಈ ಒಂದು ಕಾರ್ಯಕ್ರಮನ ನಾವು ಮುಲೀವಿ ಪೂಜಾ ಕೂಲ್ ಮಾಡಿದ್ವಿ ಈ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಯಶಸ್ವಿ ಆಯಿತು ಈ ಯಶಸ್ವಿ ಆಗಬೇಕಾದ್ರೆ ನಾನು ನಿಮ್ಮೆಲ್ಲ ಸಹಕಾರನೂ ತುಂಬ ಇಂಪಾರ್ಟೆಂಟ್ ಇತ್ತು ಅದರ ಜೊತೆಗೆ ಆವತ್ತು ಆ ಕಾರ್ಯಕ್ರಮದಕ್ಕೆ ಸುಮಾರು ಆರು ಸಾವಿರ ನಿರುದ್ಯೋಗ ಯುವಕ ಯುವತಿಯರು ಒಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಅನೇಕ ಜನರು ಬಂದರು ಆ ಒಂದು ಅವಕಾಶ ಅವರು ಉಪಯೋಗಿಸ್ಕೊಡೋದನ್ನು ನೋಡಿ ಮೊಟ್ಟ ಮೊದಲ ಬಾರಿಗೆ ಆ ಆರು ಸಾವಿರ ಜನ ನಿರುದ್ಯೋಗ ಯುವಕ ಯುವತಿಯರಿಗೆ ನಾನು ನಾವು ಧನ್ಯವಾದ ಹೇಳಬೇಕು ಯಾಕಂದರೆ ಒಂದು ಅವಕಾಶ ಸಿಕ್ಕಾಗ ಉಪಯೋಗಿಸ್ಕೊಳ್ಳೋದು ಅವರ ಒಂದು ಇದಾಗಿರುತ್ತೆ ಅದರಿಂದ ಮತ್ತೆ ಅದ್ರ ಜೊತೆಗೆ ಆವತ್ತು ಸುಮಾರು ಒಂದು ಸಾವಿರದ ಐನೂರು ಜನಕ್ಕೆ ಅವರು ಪೋಸ್ಟಿಂಗ್ಸ್ ಲೆಟರ್ ಕೊಟ್ಟರು ಆಫರ್ ಲೆಟರ್ ಕೊಟ್ಟರು ಆವತ್ತೇ ಆವತ್ತಿನ ಇವತ್ತಿಗೆ ಒಂದು ಇವತ್ತು ಇಪ್ಪತ್ತೊಂಬತ್ತು ಒಂಬತ್ತು ಒಂಬತ್ತು ದಿನ ಆಗಿದೆ ಸುಮಾರು ಒಂದು ಸಾವಿರದ ಐನೂರು ಜನಕ್ಕೂ ಅವರು ಆಫರ್ ಲೆಟರ್ ಕೊಡ್ತಾ ಇದ್ದಾರೆ ಬೇರೆ ಬೇರೆ ಕಂಪ್ನಿಯವರು ನೀವು ಬಂದು ಇಂಟ್ರೋ ಅಟೆಂಡ್ ಮಾಡಿ ನಿಮ್ಗೆ ಇಷ್ಟು ಮಾತ್ರ ಈ ಸ್ಯಾಲ್ರಿ ನಿಮ್ಮ ಸ್ಕಿಲ್ ಮೇಲೆ ಕೊಡ್ತಾಯಿದ್ದೀವಿ ನೀವು ಬಂದು ಅಟೆಂಡ್ ಮಾಡಿ ಅಂತೇಳಿ ಆವತ್ತಿಂದ ಇಲ್ಲಿವರೆಗೂ ನಡೀತಾ ಬಂದಿದ್ದು ಕಳಿಸೋದು ಹಾಗೆ ಆಗ್ತಾಯಿದೆ ಅದನ್ನು ನಿರಂತರವಾಗಿ ಆವತ್ತಿನ ಇಲ್ಲಿವರೆಗೂ ಕೂಡ ನಮ್ಮ ಆದನಾರಾಯಣ ಅವರು ಮತ್ತು ಅದರ ಜೊತೆಗೆ ನಮ್ಮ ಸರೋಜ್ ಬೋರ್ಡ್ ಈ ಒಂದು ಇದನ್ನು ಫಾಲೋ ಮಾಡ್ತಾ ಇದ್ದಾರೆ ಅನೇಕ ಕಂಪ್ನಿಗಳ ಜೊತೆ ಒಡಂಬಡಿಕೆ ಇಟ್ಕೊಂಡು ಈ ನಮ್ಮ ಇವರು ಈ ಇಂಟ್ರೂ ಮಾಡಿದಂಥ ಯುವಕರಿಗೆ ಯುವ ಯುವತಿಯರಿಗೆ ಕೋಆರ್ಡಿನೇಟ್ ಮಾಡಿಕೊಂಡು ಯಾವ ಕಂಪ್ನಿಯಲ್ಲಿ ಅಂದರೆ ಈ ಒಂದು ಕಂಪ್ನಿ ಒಂದು ಕಂಪ್ನಿ ಒಂದು ಕಂಪ್ನಿ ನಿರಂತರ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಇದಕ್ಕೆ ಅವ್ರಿಗೂ ಧನ್ಯವಾದಗಳು ಇಡಬೇಕಾಗತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮ ಮಾಡಬೇಕು ಅಲ್ಲಿ ನಿರುದ್ಯೋಗ ಸಮಸ್ಯೆ ನಿರಂತರ ಇರಬಾರ್ದು ಆ ಒಂದು ಕಂಥ ಸಮಸ್ಯೆಯನ್ನು ಆಗಿ ನಾವು ಸಾಲ್ವ್ ಮಾಡಬೇಕು ಅಂತ ಒಂದು ದೊಡ್ಡ ಸಂತಾಪವನ್ನು ಇಟ್ಕೊಂಡು ನಮ್ಮ ಮಾತನಾಡುವ ನಮ್ಮೆಲ್ಲರ ಸಹಕಾರ ನಿನ್ನೆ ಇರುತ್ತೆ ಆದರೆ ನಮ್ಮ ಪಕ್ಷದ ಎಲ್ಲ ಮುಖಂಡರು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಖಂಡ ಸಹಕಾರ ದೊರೆತಿದೆ ಇನ್ನು ಮುಂದಕ್ಕೂ ಇರುತ್ತೆ ಅಂತ ಆಚರಿಸ್ತಾರೆ ಈ ಕಾರ್ಯಕ್ರಮದಲ್ಲಿ ಇನ್ನೂ ಅನೇಕ ಅನೇಕ ರೀತಿಯಲ್ಲಿ ವಿಭಿನ್ನ ಶೈಲಿ ವಿಭಿನ್ನ ರೀತಿಯಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಅವ್ರದೇ ಆದಂಥ ಒಂದು ಪ್ರಾಣ ಪಕ್ಷನ್ ಮಾಡಿಕೊಂಡಿದ್ದಾರೆ ಈ ಮುಂದಿನ ಕಾರ್ಯಕ್ರಮ ಏನೇನು ಮಾಡಬೇಕು ಯಾವ ರೀತಿ ಮಾಡಬೇಕು ಈ ನಮ್ಮ ತಾಲೂಕಿನ ಅಭಿವೃದ್ಧಿ ಸರ್ವೋತಮ ಅಭಿವೃದ್ಧಿ ಯಾವ ರೀತಿ ಮಾಡಬೇಕು ಅಂತ ಅವ್ರದ್ದು ಯಾವ ಆಲೋಚನೆಗಳಿದೆ ಆ ಆಲೋಚನೆಗಳು ಇನ್ನು ಜೊತೆ ಹ್ಞೂ ಕೊಡೋಕ್ಕೆ ದಯವಿಟ್ಟು ಇದನ್ನು இதன பிரச்சார மாதிரி தாக்கில் சார் தை கொண்டதாக